ಕೊಡಗು ಜಿಲ್ಲೆಯ ದೋಣಿಕಡವು ಪ್ರದೇಶ ಸಂಪೂರ್ಣ ಜಲಾವೃತವಾಗಿದೆ. ಮಡಿಕೇರಿ ತಾಲೂಕಿನ ಚೇರಂಬಾಣಿಯ ದೋಣಿಕಡವು ಪ್ರದೇಶ ಈ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿರುವಂತಹ ಕಾರಣಕ್ಕಾಗಿ ಮಡಿಕೇರಿ ತಾಲೂಕಿನ ಚೇರಂಬಾಣೆಯ ದೋಣಿಕಡವು ಪ್ರದೇಶದಲ್ಲಿ ಜಲಾವೃತವಾಗಿದೆ. ಕುಡಕಂಡಿ ಪೈಸಾರಿ ಬೆಂಗೂರು ಸಂಪರ್ಕ ಕಡಿತಗೊಂಡಿದೆ. ಒಂದು ರೀತಿ ದ್ವೀಪದಂತ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಪ್ರವಾಹ ದಾಟೋದಕ್ಕೆ ಗ್ರಾಮಸ್ಥರ ಪರದಾಟ. ನೋಡಿ, ದೋಣಿಯಲ್ಲಿ ಓಡಾಡಬೇಕಾದಂತಹ ಪರಿಸ್ಥಿತಿ. ಪ್ರತಿ ಬಾರಿ ಕೂಡ ಮಳೆ ಬಂದಾಗಲೂ ಇಂತಹದೇ ಪರಿಸ್ಥಿತಿಯನ್ನ ಅಲ್ಲಿನ ಜನ ಎದುರಿಸ್ತಾರೆ. ಆದ್ರೆ ಇದಕ್ಕೆ ಒಂದ್ ರೀತಿ ಪರಿಹಾರ ಇಲ್ಲದಂತಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಗೋಪಾಲ್ ಸೋಮಯ್ಯ. ಬನ್ನಿ ನೋಡೋಣ.
ಜಿಲ್ಲೆಯಲ್ಲಿ ಮಳೆಗಾಲ ಬಂದಾಗಲೆಲ್ಲ ಕೆಲವು ಗ್ರಾಮೀಣ ಪ್ರದೇಶದ ಜನರು ಅದೆಷ್ಟು ಕಷ್ಟಪಡ್ತಾರೆ, ಅದೆಷ್ಟು ಬವಣೆಯ ಬದುಕನ್ನು ಬದುಕ್ತಾರೆ ಅನ್ನೋದಕ್ಕೆ ಒಂದು ಉತ್ತಮ ನಿದರ್ಶನ ಇಲ್ಲಿದೆ. ಇದು ಮಡಿಕೇರಿ ತಾಲೂಕಿನ ಚೇರಂಬಾಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೇಂಗೂರು ಮತ್ತು ಕೂಡಕಂಡಿ ಪರಂಬು ಎಂಬ ಪ್ರದೇಶಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ. ಅಂದರೆ ಈ ಪ್ರದೇಶವನ್ನು ದೋಣಿಕಡವು ಅಂತಾನೆ ಕರೀತಾರೆ. ದೋಣಿಕಡವು ಅಂತ ಯಾಕೆ ಕರೀತಾರೆ ಅಂತಂದ್ರೆ ಸುಮಾರು ಹಲವು ಹಲವು ದಶಕಗಳಿಂದನೇ ಈ ಪ್ರದೇಶ ಮಳೆಗಾಲದಲ್ಲಿ ಸಂಪೂರ್ಣ ಜಲಾವೃತ ಆಗುತ್ತೆ. ಹಾಗಾಗಿ ಅವರಿಗೆ ಓಡಾಡಲಿಕ್ಕೆ ಇಲ್ಲಿ ರಸ್ತೆ ಇರಲ್ಲ, ಈ ದೋಣಿಯನ್ನೇ ಅವಲಂಬಿಸಿ ಅವರು ಓಡಾಡ್ತಾರೆ. ಹಾಗಾಗಿ ದೋಣಿಕಡವು ಅಂತ ಇದನ್ನು ಕರೀತಾರೆ. ಇನ್ನು ಈ ಕೂಡಕಂಡಿ ಪೈಸಾರಿ ಏನಿದೆ ಅಲ್ಲಿ ಸುಮಾರು 70 ಕುಟುಂಬಗಳ 300ಕ್ಕೂ ಅಧಿಕ ಮಂದಿ ವಾಸ ಇದ್ದಾರೆ. 40ರಿಂದ 50 ಸ್ಟೂಡೆಂಟ್ಸ್ ಇದ್ದಾರೆ. ಅವರೆಲ್ಲರೂ ಕೂಡ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ 2ರಿಂದ 3 ತಿಂಗಳು ಈ ದೋಣಿಯನ್ನೇ ಇಲ್ಲಿ ಆಶ್ರಯಿಸಿದ್ದಾರೆ. ಈ ಬೇಂಗೂರಿನಿಂದ ದೋಣಿ ಕಡೆಗೆ ಹೋಗಬೇಕು ಅಂದರೆ ಇಲ್ಲಿ ಸುಮಾರು 300ರಿಂದ 400 ಮೀಟರ್ ಇಲ್ಲಿ ಪ್ರವಾಹ ಬರುತ್ತೆ. ಇಲ್ಲಿ ಸುತ್ತ ನೋಡ್ಬೋದು, ಅಲ್ಲಿ ಆ ಕಡೆ ಮರಗಿಡಗಳು ಏನು ಕಾಣುತ್ತೆ ಅದು ಬಹಳ ಒಂದು ರಭಸವಾದ ಹರಿಯುವಿಕೆ ಇದೆ ನೀರಿನ. ಅದೇ ನದಿ, ಅದು ಕಾವೇರಿ ನದಿ. ಆ ಕಾವೇರಿ ನದಿ ಇಲ್ಲಿ ಉಕ್ಕಿ ಉಕ್ಕಿ ಹರಿದು ಇಲ್ಲಿ ಸುಮಾರು ಎಕರೆಗಟ್ಟಲೆ ಪ್ರದೇಶ ಇಲ್ಲಿ ಜಲಾವೃತ ಆಗುತ್ತೆ. ಇಲ್ಲಿರುವಂತಹ ರಸ್ತೆ, ಸೇತುವೆ ಎಲ್ಲವೂ ಕೂಡ ಮುಳುಗಡೆ ಆಗುತ್ತೆ. ರಸ್ತೆಯ ಮೇಲೆ ಏನಿಲ್ಲ ಅಂದರೂ 15ರಿಂದ 20 ಅಡಿ ನೀರು ತುಂಬುತ್ತೆ. ನೀರಿನ ರಭಸ ಕೂಡ ಜೋರಾಗಿ ಇರೋದ್ರಿಂದ ಇಲ್ಲಿ ಯಾರು ಕೂಡ ಇದನ್ನು ನದಿಯನ್ನು ಸಹಜವಾಗಿ ದಾಟಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡೋದಿಲ್ಲ. ಏನಿದ್ರು ಇಲ್ಲಿ ಬೇರೆ ಯಾವುದೇ ಅಥವಾ ಒಂದು ರಾಫ್ಟಿಂಗ್ ಬೋಟ್ ಕೂಡ ಇಲ್ಲಿ ಸಾಧ್ಯ ಆಗಲ್ಲ ಅಂತಾರೆ. ಅಂದರೆ ಇವಾಗ ಅದಕ್ಕೋಸ್ಕರನೇ ಕಳೆದ ಹಲವು ದಶಕಗಳಿಂದ ಇಲ್ಲಿ ಈ ಮರದ ಬೋಟನ್ನು, ಮರದ ದೋಣಿಯನ್ನು ಇಲ್ಲಿ ಪ್ರಯಾಣಕ್ಕೆ ಆಶ್ರಯಿಸಿದ್ದಾರೆ. ಇಲ್ಲಿಯ ಜನರು ಯಾವುದೇ ಸಾಮಾನು ಸರಂಜಾಮು ಅಥವಾ ಏನೇ ಬೇಕು ಅಂದ್ರೂ ಕೂಡ ಎಲ್ಲರೂ ಕೂಡ ಅದು ಮಡಿಕೇರಿ ಅಥವಾ ಚೇರಂಬಾಣೆ ಈ ನಗರಕ್ಕೆ ಹೋಗಬೇಕು. ಈ ಮಳೆಗಾಲದ 3 ತಿಂಗಳಿಗೆ ಬೇಕಾದಂತಹ ದಿನಸಿ ಅಥವಾ ಎಲ್ಲ ಪದಾರ್ಥಗಳನ್ನು ತರಬೇಕು ಅಂದ್ರೆ ಅವರು ಅಲ್ಲಿಗೆ ಹೋಗಬೇಕಾಗತ್ತೆ. ಈ ದೋಣಿಯನ್ನೇ ಆಶ್ರಯಿಸಿ ಅವರು ಬಂದು ಹೋಗಬೇಕಾಗತ್ತೆ. ಈ ಸಾಮಾನ್ಯವಾಗಿ ಮಳೆಗಾಲ ಬಂದಾಗಲೆಲ್ಲ ಈ ಕೂಡಕಂಡಿ ಪೈಸಾರಿಯ ಏನು 40-50 ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲ ಒಂದೊಂದು ತಿಂಗಳು ಶಾಲೆಗೆ ಹೋಗದೆ ಇದ್ದ ಪರಿಸ್ಥಿತಿನೂ ಇದೆ. ಯಾಕಂತಂದ್ರೆ ಜೋರು ಕೊಡಗಿನ ಮಳೆಗಾಲ ಅದೇ ರೀತಿ ಇರುತ್ತೆ. ಯಾವಾಗ ಜೋರು ಮಳೆ ಬರುತ್ತೆ ಒಂದೊಂದು ತಿಂಗಳು ಇಲ್ಲಿ ರಸ್ತೆ ಜಲಾವೃತ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅವರು ಶಾಲೆಯನ್ನೇ ಒಂದೊಂದು ತಿಂಗಳು ಬಿಟ್ಟಿರಬೇಕಾದಂಥ ಪರಿಸ್ಥಿತಿ ಕೂಡ ಇದೆ. ಕಳೆದ ವರ್ಷ TV9 ಮಾಡಿದ ಒಂದು ವರದಿಯ ಪರಿಣಾಮ ಇಲ್ಲಿ ಒಂದು ಈ ಲೈಫ್ ಜಾಕೆಟ್ ಬರುತ್ತೆ. ಇಲ್ಲಾಂದ್ರೆ ಲೈಫ್ ಜಾಕೆಟ್ ಕೂಡ ಇಲ್ಲದೆ ಜನರು ಈ ದೋಣಿಯಲ್ಲಿ ಅಪಾಯಕಾರಿಯಾಗಿ ಪ್ರಯಾಣಿಸ್ತಾ ಇದ್ದಂತಹ ಒಂದು ಪರಿಸ್ಥಿತಿ ಇತ್ತು.
ಸದ್ಯ ಈ ಮಳೆಗಾಲ ಮುಗಿಯುವವರೆಗೂ ಈ ದೋಣಿಕಡವು ಜನರ ಪರಿಸ್ಥಿತಿ ಇದೇ ರೀತಿ ಇರುತ್ತೆ. ಯಾಕಂತಂದ್ರೆ ಇವರಿಗೆ ಇವರದ ಪ್ರಮುಖ ಬೇಡಿಕೆ ಏನು ಅಂತಂದ್ರೆ, ಇಲ್ಲಿ ಏನಿದೆ ಇಲ್ಲಿ ಒಂದು ಒಳ್ಳೆಯ ಸೇತುವೆ ನಿರ್ಮಾಣ ಮಾಡಿಕೊಡಿ, ಅಥವಾ ಸೇತುವೆ ನಿರ್ಮಾಣ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಒಂದು ಅಲ್ಲಿ ಎರಡು ಬದಿಯಲ್ಲಿ ಒಂದು ತೂಗು ಸೇತುವೆನಾದರೂ, ಅಂದ್ರೆ ಕಾಲು ಸೇತುವೆನಾದರೂ ಒಂದು ಮಾಡಿಕೊಡಿ, ಅದರಲ್ಲಾದರೂ ನಾವು ಮಳೆಗಾಲದ 3 ತಿಂಗಳು ಒಂದು ಅಪಾಯ ಇಲ್ಲದೆ ದಾಟ್ತೇವೆ ಅನ್ನೋದು. ಆದರೆ ಸದ್ಯಕ್ಕಂತೂ ಅಥವಾ ಯಾವ ಬೇಡಿಕೆಯನ್ನು ಸರ್ಕಾರ ಈಡೇರಿಸುವ ಒಂದು ಯಾವ ಯೋಜನೆಯೂ ಸದ್ಯಕ್ಕಿಲ್ಲ. ಆದರೆ ಇನ್ನಾದರೂ ಕೂಡ ಸರ್ಕಾರಕ್ಕೆ ಇವರ ಬೇಡಿಕೆ, ಈ ದೋಣಿಕಡವು ಪರಂಬು ಪೈಸಾರಿಯ ಜನರ ಬೇಡಿಕೆ ಅವರಿಗೆ ಮುಟ್ಟುತ್ತಾ, ಇನ್ನಾದರೂ ಸರ್ಕಾರ ಅವರಿಗೆ ಒಂದು ಇಲ್ಲೊಂದು ಸೇತುವೆಯ ವ್ಯವಸ್ಥೆ ಮಾಡಿಕೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.